ಗುರುಜಿ, ಮುಂದಿನ ರಾಶಿ ಕುಂಭ ರಾಶಿ, ಇವರ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ ಹೇಗಿದೆ?
ಕುಂಭರಾಶಿಯವರು ಈ ವರ್ಷ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ಸಮಾಧಾನ ಸಿಗ್ತಕ್ಕಂಥದ್ದು, ಯಾವುದೇ ರೀತಿಯಾದ ಒಂದು ಚಿಂತನೆಗಳಿದ್ರೆ ಅದೆಲ್ಲದು ಕಳೆದು ಹೋಗ್ತಕ್ಕಂಥದ್ದು, ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಸಮಾಧಾನ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಆದರೆ ಅಭಿವೃದ್ಧಿ ಆಗ್ತಕ್ಕಂಥ ರೀತಿಯಲ್ಲಿ ಕೂಡ ಇದೆ. ಯಾಕೆಂದರೆ ಗಂಡ ಹೆಂಡತಿಯರ ಜಾತಕದ ಒಂದು ಇವರಿಗೆ ಇರ್ತಕ್ಕಂಥ ಗಂಡನ ಒಂದು ಪತಿ ಅಥವಾ ಪತ್ನಿ ಪತ್ನಿಯ ಜ ಜಾನ ಜನ್ಮ ಜಾತಕ ಪ್ರಕಾರವಾಗಿ ಇವರಿಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಗುರುವಿನ ಸ್ಥಾನವನ್ನು ನೋಡ್ಕೊಂಡ್ರೆ ಪಂಚಮದಲ್ಲಿ ಗುರು ಆಗಿದ್ದಕ್ಕೋಸ್ಕರವಾಗಿ ವೈವಾಹಿಕವಾಗಿ ಅಥವಾ ಮದುವೆ ಗಿದುವೆ ಮಾಡ್ಕೋಬೇಕು ಅಂತಂದರೆ ಒಂದು ಹೋಗಿ ವಿಚಾರ ಮಾಡ್ಕೊಂಡು ಹೋಗೋದ್ರಿಂದ ಮದುವೆ ವಿಚಾರ ಮಾಡ್ಕೊಂಡು ಹೋದರೆ ಖಂಡಿತವಾಗಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು ಹೇಳ್ಬೋದು.
ಇವರ ಆರ್ಥಿಕ ಭವಿಷ್ಯ ಹೇಗಿದೆ ಗುರುಜಿ?
ಮಧ್ಯಮವಾಗಿರ್ತಕ್ಕಂಥದ್ದು, ಆದರೆ ಯಾರದ್ದೋ ಒಂದು ಸಹಾಯದಿಂದ ಅವರಿಗೆ ಒಂದು ಒಳ್ಳೆಯ ಜೀವನ ಸಿಗ್ತಕ್ಕಂಥದ್ದು ಈ ವರ್ಷ ಪೂರ್ತಿಯಾಗಿ ಇಪ್ಪತ್ತಾರನೇ ಇಸ್ವಿಯಲ್ಲಿ ಆಗ್ತಕ್ಕಂಥದ್ದು ಆಗಿರುತ್ತೆ ಅಂತ ಹೇಳ್ಬೋದು.
ಗುರುಜಿ, ಕುಂಭರಾಶಿಯವರ ವೈವಾಹಿಕ ಜೀವನ ಹೇಗಿರುತ್ತೆ?
ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಅವ್ರದ್ದೇ ಆದಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತದೆ. ಬೇರೆ ಯಾರೋ ಅವ್ರಿಗೆ ಸಹಕಾರ ಮಾಡಿಬಿಟ್ಟು ಅವ್ರ ಜೀವನ ಅಂತ ಹೇಳ್ತಕ್ಕಂಥ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದಾಗತ್ತೆ. ಈ ವರ್ಷ ಪೂರ್ತಿ ಯಾರದೋ ಒಂದು ಸಹಕಾರ ಸಿಕ್ಕೇ ಸಿಕ್ಕತ್ತೆ. ಅದಕ್ಕೋಸ್ಕರ ಯಾರ್ಯಾರು ಸಹಾಯ ಮಾಡ್ತಾರೋ ಅವ್ರು ಎಲ್ಲರದ್ದು ಸಹಾಯ ತಗೊಂಬಿಡಿ. ಈ ವರ್ಷ ಪೂರ್ತಿ ಚೆನ್ನಾಗಿರ್ತೀರಿ, ಯಾವಾಗ ಒಳ್ಳೇದಾಗೋದಾಗ್ತದೆ.